ಅವ್ರ ಹೊಡೆಯೋ ಪಂಚ್ ಡೈಲಾಗ್ಗಳು ಹಂಗೀತೆ,
ಇಡೀ ಕರ್ನಾಟಕನೇ ಗೆಲ್ಸುತ್ತೆ.
ಜಗಳ ಆಡಿದ್ರೆ ಅಶ್ವಿನಿ ಮ್ಯಾಮ್ ಇಷ್ಟ.
ಯಾಕೆ ಎಲ್ಲರೂ ಅವನ್ನೇ ಟಾರ್ಗೆಟ್ ಮಾಡ್ತಿದಾರೆ ಅಂತ ಗೊತ್ತಿಲ್ಲ.
ಮುಂಗೋಪ ಜಾಸ್ತಿ ಅಷ್ಟೇ. ಮುಂಗೋಪ ಬಿಟ್ರೆ ಭಾರಿ ಚೆನ್ನಾಗಿ ಆಡ್ತಾರೆ.
ಬಟ್ ಯಾವ ತರ ಮಾತಾಡ್ಬೇಕನ್ನೋದು ಗೊತ್ತಿಲ್ಲ ಸರ್ ಅವರಿಗೆಲ್ಲ, ಆ ತರ.
ನಮಸ್ಕಾರ ಸ್ನೇಹಿತರೆ, ನಾನು ಹಾಸನ ಜಿಲ್ಲೆಯ ಹಳೆಬೀಡಲ್ಲಿದ್ದೀನಿ. ಏನಕ್ಕೆ ಅಂದ್ರೆ ಇಲ್ಲಿ ಬಂದಿರೋದು ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೆ ಬಂದಿದ್ದೀನಿ. ಇಲ್ಲಿನ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳಿಬಿಡೋಣ ಬನ್ನಿ. ಅದಕ್ಕೂ ಮೊದಲು ಯಾರ್ಯಾರು ನನ್ನ PUBLIC TALK Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಸುಬೇಶ್ ಅಂತ.
ಸುಬೇಶ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಹಾ.
ಬೇಲೂರು ತಾಲೂಕು, ಹಾಸನ ಜಿಲ್ಲೆ, ಅಪ್ಪನಹಳ್ಳಿ ಗ್ರಾಮ, ರಾಯಚೂರು ಪಂಚಾಯತಿ.
ಹ್ಮ್.
ನಾನ್ ನೋಡ್ತೀವಿ ಸರ್. ಗಿಲ್ಲಿ ಗೆಲ್ಬೇಕು ಸರ್ ಈ ಸಲ.
ಯಾಕೆ?
ನಿಜ- ಯಾಕೆಂದ್ರೆ ಅವ್ನು ಒಳ್ಳೆ ತನ ಐತೆ ಸರ್ ಅವ್ನ್ದು. ಅವ್ರ ಒಡೆಯ ಪಂಚ್ ಡೈಲಾಗ್ಗಳು ಹಂಗೀತೆ. ಒಳ್ಳೆ ಹಳ್ಳಿ ರೈತ ಮಗ, ಅವ್ನ್ ಗೆಲ್ಬೇಕು ನಮಗೆ. ಇನ್ ಯಾರನ್ನ ಗೆಲ್ಲೋದ್ ಬೇಡ ಸರ್.
ಹೌದು, ಅಶ್ವಿನಿ ಅವರು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ. ಅದಕ್ಕೆ
ಯಾರು ಗಲಾಟೆ ಮಾಡ್ತಾರೆ, ಗಲಾಟೆ ನಮಗೆ ಬೇಡ ಅವ್ರಿಗೆ. ಅವ್ರು ಯಾರು ಸುಮ್ನೆ ದುಡ್ಡು ಮಾಡ್ಕೊಂಡಿರ್ತಾರೆ. ನಮ್ಮ ರೈತರ ಮಗ ಅವ್ನ್ ಗೆಲ್ಬೇಕು. ಯಾವತ್ತಿದ್ರು ನಮ್ಮ ಗಿಲ್ಲಿ ನಟ ಅವ್ರು ಗೆಲ್ಬೇಕು. ಅವ್ರು ಗೆಲ್ಬೇಕ ನಮಗೆ ಇಷ್ಟ ಅಣ್ಣ.
ಹ್ಮ್ ಹೌದು, ಕಾವ್ಯ ಅವರು
ನಾವ್ ಈಗ್ಲೇ ಕಾ- ಇನ್ ಯಾರು ಬೇಡಣ, ಅವ್ರು ಲವ್ ಮಾಡ್ತಾರೆ ಬಿಡಿ ಸರ್. ಅಥವಾ ಹೇಳಕ್ ಹೋಗ್ಬೇಡಿ. ಅದ್ ಆಯ್ತು. ಅವರು ಹೆಂಗ್ ಗೊತ್ತಾ, ಏನೊಂದ್ ಲವ್ ಆಯ್ತು ಬಿಡಿ, ಆಗದ ಆಯ್ತ ನಡೆಯುತ್ತೆ. ಮುಂದಿಂದ ನಮ್ದು ಹಳೆ ಬಿಡು ಒಬ್ಳು ಹೆಂಗ್ ಗೊತ್ತಾ, ನಮ್ದು ಹೊಯ್ಸಳೇಶ್ವರ ನಾಡು ಆಯ್ತಾ. ನಿಜವಾಗ್ಲು ಬೇಲೂರು ಬೇಲೂರು ಹಳೆಬೀಡು ನಮ್ದು ಹಾಸನ ತವರೂರು ಅಲ್ವಾ?
ಹೌದು ಹೌದು.
ಆಯ್ತು, ನಾವು ಶಿಲ್ಪಕಲೆಗಳ ತವರೂರು ನಾಡಿನವರು ನಾವು.
ಹೌದು.
ಇವತ್ನವ್ರಿಗೆ ನಮಗೆ ಗಿಲ್ಲಿ ನಟ ಅಣ್ಣ, ರೈತರ ಮಕ್ಳು ಇಬ್ರು ನಾವು, ನಮ್ ಭಾವ ನಾವು. ಆಯ್ತು, ಬಂದಿದ್ದು ತಗ್ರಿಕೆ ಕೊಟ್ಟು ಈಗ ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಹ್ಮ್
ಏನ್ ಗೊತ್ತ, ನಮ್ಮ ಅಣ್ಣ ಗಿಲ್ಲಿ ನಟ ಗೆಲ್ಬೇಕು ಈ ಸಲ. ನಾವ್ ಅದನ್ನೇ ಎಲ್ಲರಿಗೂ ಹೇಳ್ತಾ ಇರ್ತೇವೆ, ಗಿಲ್ಲಿ ನಟ ಅಣ್ಣ ಗೆಲ್ಲಿ.
ಹ್ಮ್ ಹ್ಮ್ ಒಂದ್ ಜೋರಾಗಿ ಹೇಳ್ಬಿಡಿ.
ಜೋಳ ಬಿಡಿ. ಗಿಲ್ಲಿ ಆಟ ನನಗೆ ಜೈ, ಗಿಲ್ಲಿ ಆಟ ನನಗೆ ಜೈ, ಗಿಲ್ಲಿ ಆಟ ನನಗೆ ಜೈ. ಗೆಲ್ಬೇಕಣ್ಣ ಅಷ್ಟೇ ಸಾಕು.
Thank you, thank you.
Thank you, thank you.
Madam ನಮಸ್ತೆ.
ನಮಸ್ತೆ.
ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಮೇಡಮ್?
ಹಾ, ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ಗಿಲ್ಲಿ ತುಂಬಾ ಇಷ್ಟ.
ಗಿಲ್ಲಿನೇ ಯಾಕೆ ಇಷ್ಟ?
ಚೆನ್ನಾಗ್ ಆಡ್ತಾರೆ, ಅವ್ರಿಗೂ ಚೆನ್ನಾಗಿ ಏನಾದ್ರು ನಗಿಸ್ತಾರೆ, ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಅದಕ್ಕೆ ಇಷ್ಟ.
ಅಲ್ಲ ಮೇಡಮ್, ಬೇರೆ ಯಾರು ಎಂಟರ್ಟೈನ್ಮೆಂಟ್ ಕೊಡಲ್ವಾ?
ನಮ್ಗೆ ಆತರ ಎಲ್ಲ ಎಲ್ಲ ಗಿಲ್ಲಿನೇ ಇಷ್ಟ. ಗಿಲ್ಲಿ ಬಿಟ್ರೆ ಕಾವ್ಯ.
ಹೌದು ಮೇಡಮ್, ಅವರಿಬ್ಬರನ್ನ ಕಾಣೋದು, ಇನ್ ಬೇರೆ ಯಾರು ಕಾಣಲ್ವಾ?
ಇಲ್ಲ, ಜಗಳ ಆಡಿದ್ರೆ ಅಶ್ವಿನಿ ಮ್ಯಾಮ್ ಇಷ್ಟ.
ಓ, ಜಗಳ ಆಡೋದ್ರಲ್ಲಿ ಅಶ್ವಿನಿ ಮೇಡಮ್, ಕಾಮಿಡಿ ಮಾಡೋದ್ರಲ್ಲಿ ಗಿಲ್ಲಿ, ಮತ್ತೆ ರಘು ಅವರು?
ರಘು ಅವರು ಅಷ್ಟಿಷ್ಟ ಇಲ್ಲ ನಮ್ಗೆ.
ಧನುಷ್?
ಹಾ, ಧನುಷ್ ಪರವಾಗಿಲ್ಲ, ಚೆನ್ನಾಗ್ ಆಡ್ತಾರೆ.
ಹೌದು, ಈ ಸರಿ ಕ್ಯಾಪ್ಟನ್ ಆಗಿದ್ದಾರೆ ಅವರು, ಕ್ಯಾಪ್ಟನ್ಸಿ ಚೆನ್ನಾಗಿ ನಿಭಾಯಿಸ್ಬೋದು.
ಚೆನ್ನಾಗಿ ನಿಭಾಯಿಸ್ಬೋದು, ನಿಭಾಯಿಸ್ತಾರೆ.
ಆಮೇಲೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರು ಆಗ್ಬೇಕಂತ ನಿಮ್ಗೆ?
ಗಿಲ್ಲಿ ಆಗ್ಬೇಕು ಅಂತ ಇಷ್ಟ.
ನಿಮ್ ಮನೆ ಹೋಟೆಲ್ ಯಾರಿಗೆ?
ಗಿಲ್ಲಿಗೆ ಹಾಕೋದ್ ನಾವು.
ಓ ಸೂಪರ್ ಮೇಡಮ್, ಈ ಬಾರಿ ಗಿಲ್ಲಿ ಗೆಲ್ತಾರ?
ಹಾ, ಗೆಲ್ತಾರೆ.
ತುಂಬಾ thanks madam, ತುಂಬಾ ಚೆನ್ನಾಗಿ ಮಾತಾಡಿದ್ರ.
Thank you.
Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೇನೆ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ ಮೇಡಮ್?
ಗಿಲ್ಲಿ, ಗಿಲ್ಲಿ ನಟ.
ಗಿಲ್ಲಿ ನಟನೆ ಯಾಕೆ ಇಷ್ಟ?
ತುಂಬಾ ಇಷ್ಟ ಗೊತ್ತಿಲ್ಲ, ಕಾಮಿಡಿ ಮಾಡ್ತಾರೆ ಅವರು, ಕ್ಲೀನ್ ಆಗಿ ಆಡ್ತಿದ್ದಾರೆ. ರಕ್ಷಿತಾ ಇಷ್ಟ ಅವ್ರನ್ ಬಿಟ್ರೆ. ಆಮೇಲೆ ರಘು ಸರ್ ಇಷ್ಟ.
ರಘು ಸರ್ ಇಷ್ಟ.
ಅವ್ರ ಮೂರ್ ಜನದಲ್ಲಿ ಯಾರ್ ಗೆದ್ರು ಖುಷಿ.
ಎಲ್ಲಾ ಕಡೆನೂ ಅವ್ರ ಮೂವರ ಹೆಸರು ಹೇಳ್ತಾರೆ, ಇನ್ನುಳಿದಿರೋ ಕಂಟೆಸ್ಟೆಂಟ್ಗಳ ಹೆಸರು ಹೇಳಲ್ಲ, ಯಾಕೆ ಮೇಡಮ್?
ಯಾಕಂದ್ರೆ ಅವರು ರಿಯಲ್ ಅಲ್ಲ ಅನ್ಸುತ್ತೆ. ಮನೇಲೆ ಒಂಥರ, ಹೊರ್ಗಡೆ ಒಂಥರ ಇದಾರೆ ಅಂತ ನನ್ನ ಅಭಿಪ್ರಾಯ. ನನಗೆ ಗಿಲ್ಲಿ ನಟ, ಅದ್ರಲ್ಲೂ ರಕ್ಷಿತ್ ಅವರು, ಅವ್ರು ಹೆಂಗಿದಾರೆ ನ್ಯಾಚುರಲ್ ಆಗಿ ಹಾಗೆ ಇದಾರೆ. ರಘು ಸರ್ ಕೂಡ ಅವರು ಕಿಚನ್ ಕ್ವಾಟ್ಲೆ ಕಿಚನ್ ಬಂದಿದ್ರು, ಅಲ್ಲೂ ಹೇಗಿದ್ದಾರೆ ಇಲ್ಲೂ ಹಾಗೆ ಇದಾರೆ. ಇಷ್ಟ. ಸುಮ್ನೆ ಜಗಳ ಸರ್, ಈ ಬೇಡ, ಅದು ಬೇಡದೇ ಇರೋದಕ್ಕೆ ಜಗಳ ಜಾಸ್ತಿ. ಹೆಣ್ಮಕ್ಳೇ ಜಾಸ್ತಿ ಜಗಳ, ತುಂಬಾ ಅಂದ್ರೆ ತುಂಬಾ ಜಗಳ. ಅದು ಬೇಡದೇ ಇರೋ ವಿಷಯಕ್ಕೆ ಜಗಳ ಮಾಡ್ತಾರೆ. ಗಿಲ್ಲಿ ನಟ ಇಷ್ಟ. ರಕ್ಷಿತಾ, ಗಿಲ್ಲಿ ನಟ, ರಘು ಸರ್ ಯಾರ್ ಗೆದ್ರು ಖುಷಿ.
ಅಲ್ಲ ಮೇಡಮ್, ನೀವು ಒಬ್ರು ಹೆಣ್ಮಗಳಾಗಿ ಹೆಣ್ಮಕ್ಳೇ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರ ಅಂತ ಹೇಳ್ರಿ.
ಅದಕ್ಕೆ ಏನು ಕಾರಣ, ರೀಸನ್ ಇಲ್ಲ ಸರ್. ಅದಕ್ಕೆ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ. ಆ ಅಷ್ಟು ಜಗಳ ಮಾಡಕ್ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ನಾವು ಹೆಣ್ಮಕ್ಳೆಯ, ಅವ್ರಿಗೆ ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತಿಲ್ಲ, ಬಟ್ ಅದು ಅವಶ್ಯಕತೆ ಇಲ್ಲ ಅನ್ಸುತ್ತೆ ಜಗಳ. ಏ- ಅದು ಈಗ ನಮಿಗೂ ರೆಸ್ಪೆಕ್ಟ್ ಎಲ್ಲಾರು ಕೊಡ್ಲೇಬೇಕು ಸರ್, ಕೊಡ್ತಾರೆ. ಈಗ ನಮ್ಮ ಮನೇಲಾಗಿ ಯಾರು ಏನ್ ಕೊಡ್ದಂಗಿರಲ್ಲ. ರೆಸ್- ಹೋಗಿ ಬನ್ನಿ ಅಂತ ಕರಿಲೇಬೇಕು ಅನ್ನೋದು ಅದು ತಪ್ಪು ಅಂತ ನಾನ್ ಹೇಳ್ತೀನಿ ಸರ್. ಹೆಣ್ಮಕ್ಳು ಹೋಗಿ ಬನ್ನಿ ಸಾಕು ಸರ್. ನಂಗೆ ಅದನ್ನೇ ಕರಿಬೇಕು, ಹಾಗೇ ಕರಿಬೇಕು, ಅದ್ ನನಗೇನು ಹಂಗಷ್ಟು ಅನ್ಸಲ್ಲ ಸರ್. ನಮ್ಮಲ್ಲೂ ಗಂಡ್ ಮಕ್ಳಿದ್ದಾರೆ, ನಮ್ಮನ್ನ ಮಾತಾಡಿಸ್ತಾರೆ, ಹೋಗಿ ಬನ್ನಿ, ಹೋಗು ಬಾ ಅಂತಾರೆ. ಕೆಲವು ಸತಿ ಮಿಸ್ ಆಗುತ್ತೆ ಸರ್, ಏನು ಮಾಡಕ್ಕಲ್ಲ. ನಂಗೆ ರೆಸ್ಪೆಕ್ಟೇ ಕೊಡ್ಬೇಕು ಅಶ್ವಿನಿ ಮೇಡಮ್ ಹೇಳಿದ, ಅದನ್ನ ನಾನು ಒಪ್ಪದೇ ಇಲ್ಲ ಸರ್.
ಹಾಗೆ ಮೇಡಮ್, ಗಿಲ್ಲಿ ನಟ ಅವರು ಸ್ವಲ್ಪ ಎಲ್ರಿಗೂ ಕಾಲ್ ಎಳಿತಾರೆ, ಅವ್ರಿಗೆ ಇಷ್ಟ ಆಗಲ್ಲ ಅಂತಾರೆ.
ಸರ್, ಅದನ್ನ ಅವರು ಸೀರಿಯಸ್ ತಗೊಂಡ್ರೆ ಅದು ಸೀರಿಯಸ್, ಅವರು ಕಾಮಿಡಿಯಾಗಿ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ಅದನ್ನ ತೀರಾ ಏನು ಕೆಟ್ಟದಾಗಿ ಆತರ ಮಾಡಲ್ಲ ಸರ್ ಗಿಲ್ಲಿ ನಟ ಅವರು. ನನಗಿಷ್ಟ, ಪರ್ಸನಲಿ ಇಷ್ಟ. ರಕ್ಷಿತ್ ಅವರು ಇಷ್ಟ.
ಹೌದು ಮೇಡಮ್, ನಿಮ್ಮ ಓಟು ಯಾರಿಗೆ ಮೇಡಮ್?
ಸರ್, ಗಿಲ್ಲಿ ನಟ ಆಲ್ವೇಸ್.
ಗಿಲ್ಲಿ ಅವ್ರು ಗೆಲ್ತಾರ ಮೇಡಮ್?
ಅವರೇ ಈ ಸತಿ ವಿನ್ ಆಗೋದು.
Thanks.
ಅದು ಬಿಟ್ರೆ ರಕ್ಷಿತಾ, ಗಿಲ್ಲಿ ನಟ ಇಬ್ರಲ್ಲಿ ಯಾರಾದ್ರೂ ಖುಷಿ. ರಘು ಸರ್ ಅಂತೂ ಟಾಪ್ ತ್ರೀ ಅಲ್ಲಿ ಇದ್ದೇ ಇರ್ತಾರೆ. ಗಿಲ್ಲಿ ನಟ, ರಕ್ಷಿತ್ ಅವರು, ಅಶ್ವಿನಿ ಮೇಡಮ್ ಸ್ವಲ್ಪ ಇದನ್ನೆಲ್ಲ ಬಿಟ್ರೆ ಅವರು ಫೋರ್ ಬರ್ಬೋದು ಅಂತ ನನ್ನ ಅಭಿಪ್ರಾಯ. ಬಟ್ ಗಿಲ್ಲಿ ನಟ ಗೆಲ್ತಾರೆ.
ಹೌದಾ ಮೇಡಮ್? ಮೇಡಮ್ ಅವ್ರು ನೋಡಿ, ಟಾಪ್ ಫೈವ್ ಅಲ್ಲಿ ಯಾರು ಬರ್ತಾರೆ ಅಂತ ಹೇಳ್ಬಿಟ್ರು.
ನೀವು ಒಂದಿನನೂ ಮಿಸ್ ಮಾಡಲ್ಲ. ಹನ್ನೊಂದು ಗಂಟೆವರೆಗೂ ನನ್ ಮಕ್ಳು ಆಟ ಆಡ್ತಿರ್ತಾರೆ, ಅಷ್ಟವರೆಗೂ ಅದ್ನ ಪೂರ್ತಿ ನೋಡೇ ಮಲಗೋದು. ಗಿಲ್ಲಿ ನಟ ಚೆನ್ನಾಗ್ ಆಡ್ತಿದಾರೆ. ಯಾಕೆ ಎಲ್ಲರೂ ಅವನ್ನೇ ಟಾರ್ಗೆಟ್ ಮಾಡ್ತಿದಾರೆ ಅಂತ ಗೊತ್ತಿಲ್ಲ. ರಾಶಿಕಾ ಅವ್ರು ಯಾಕೆ ಅಷ್ಟು ಜಗಳ ಮಾಡ್ತಾರೆ ಎಲ್ರ ಜೊತೆ ಅಂತಾನೆ ಗೊತ್ತಿಲ್ಲ ಸರ್. ಸುಮ್ನೆ ಬ್ಯಾಡ್ದಿರೋದಕ್ಕೆ ಜಾಸ್ತಿ ಜಗಳ ಮಾಡ್ತಾರೆ. ಧ್ರುವ ಅಂತಂತೂ ಒಂಚೂರು ಇಷ್ಟ ಇಲ್ಲ. ಯಾಕಂದ್ರೆ ಅವ್ರ ಅದ್ ಯಾಕೆ ಆ ರಕ್ಷಿತನ ಅಷ್ಟೊಂದು ಇದ್ ಮಾಡ್ತಾರೆ? ಅವ್ರ ಭಾಷೆನೇ ಆಗಿದೆ, ನಮ್ ಭಾಷೆ ಹೀಗಿದೆ, ಅವ್ರ ಭಾಷೆ ಆಗಿದೆ. ಅದನ್ನ ಅವ್ರನ್ನ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಧ್ರುವಂತವ್ರು ಅವ್ರು ಯಾಕೋ ಇತ್ತೀಚೆಗಂತೂ ಇಷ್ಟಾನೇ ಆಗ್ತಿಲ್ಲ, ಸ್ವಲ್ಪನೂ ಇಷ್ಟ ಇಲ್ಲ.
ಹೌದು, ಈ ವಾರ ಯಾರು ಹೋಗ್ಬೋದು ಮೇಡಮ್ ಮನೆಯಿಂದ?
ಸದ್ಯಕ್ ಧ್ರುವಂತ ಹೋದ್ರೆ ಸಾಕಾಗಿದೆ ಸರ್. ಯಾಕಂದ್ರೆ ಸ್ವಲ್ಪ ಗೊತ್ತಿಲ್ಲ, ಇರಿಟೇಷನ್ ಆಗ್ತಿದೆ ಅವ್ರ ಮಾತು. ಆ ಹೆಣ್ಮಕ್ಳ ಜೊತೆ ಅವ್ರು ಮಾತಾಡಿದ್ರೆ ನಂಗೆ ಇಷ್ಟ ಆಗ್ತಿಲ್ಲ ಯಾಕೋ. ಗಿಲ್ಲಿ ನಟ ಚೆನ್ನಾಗ್ ಮಾತಾಡ್ತಾರೆ, ಯಾಕೆ ಹೆಣ್ಮಕ್ಳಿಗೆ ಅವ್ರು ಇಷ್ಟ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಕಾವ್ಯ ಅವರು ಓಕೆ ಓಕೆ Gilli ಜೊತೆ ಇದ್ರೆ ಇನ್ನೂ ಚೆನ್ನಾಗಿ ಆಡ್ಕೊಂಡಿದ್ರೆ ಅವರು ಬರ್ತಾರೆ ಫೈನಲ್ ತನಕ.
ಓಕೆ ಓಕೆ ಬರ್ತಾರ ಅಂತ ಹೇಳ್ತೀರಾ?
ಒಂದಿನ ಮಿಸ್ ಮಾಡಲ್ಲ ಸರ್, ಹನ್ನೊಂದು ಗಂಟೆವರೆಗೂ ಈ ನೋಡ್ತೀನಿ. ಖುಷಿ ಇದೆ ಸದ್ಯಕ್ಕೆ ಗಿಲ್ಲಿ ನಟ ಗೆಲ್ಬೇಕು.
Thank you thank you so much madam.
Thank you.
ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ಗಿಲ್ಲಿ ಗಿಲ್ಲಿ ಅವ್ರ ಇಷ್ಟ.
ಗಿಲ್ಲಿನೇ ಯಾಕೆ ಇಷ್ಟ?
ಅವ್ರು ಬಂದ್ರೆ ಒಂಥರ ಥ್ರಿಲ್ ಇರುತ್ತೆ, ಆ ಕಾರ್ಯಕ್ರಮಕ್ಕೆ ಬಂದ್ರೆ ಒಂಥರ ಥ್ರಿಲ್ ಇರುತ್ತೆ, ಅದರಿಂದ ಇಷ್ಟ.
ಆ, ಅಲ್ಲ ಮೇಡಮ್, ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಬೇರೆಯವರು ಇಷ್ಟ, ಆದ್ರೆ ಗಿಲ್ಲಿನೇ ಜಾಸ್ತಿ ಇಷ್ಟ.
ಆ, ಅಲ್ಲ ಮೇಡಮ್, ರಘು ಅವರಿದ್ದಾರೆ, ಹಾಗೆ ಧನುಷ್ ಅವರು ಇದ್ದಾರೆ, ಅಭಿಷೇಕ್ ಅವರಿದ್ದಾರೆ, ಅಶ್ವಿನಿ ಮೇಡಮ್ ಇದ್ದಾರೆ. ಹೌದು, ಅಶ್ವಿನಿ ಮೇಡಮ್ ಹೇಗೆ ಆಡ್ತಾರೆ?
ಅವರು ಪರವಾಗಿಲ್ಲ, ಚೆನ್ನಾಗ್ ಆಡ್ತಾರೆ, ಎಲ್ಲರೂ ಇಷ್ಟನೇ, ಆದ್ರೆ ಜಾಸ್ತಿ ಇಷ್ಟ ಗಿಲ್ಲಿನೇ.
ಕಾಮಿಡಿ ಚೆನ್ನಾಗ್ ಮಾಡ್ತಾರೆ, ಅದಕ್ಕೆ ಅವ್ರು ನಮ್ ಕಂಡ್ರೆ ಇಷ್ಟ ನಮಗೆ. ಅವ್ರು ಅವರೇ ಗೆಲ್ಬೇಕು.
ಗಿಲ್ಲಿ ಓ, ನಿಮ್ಮ ಓಟು ಮೇಡಮ್?
ಹ್ಮ್, ಅವರಿಗೆ.
ಈ ಬಾರಿ ಗಿಲ್ಲಿ ಗೆಲ್ತಾರೆ?
ಗೆಲ್ ಗೆಲ್ತಾರೆ, ಅವರೇ ಗೆಲ್ಲೋದು.
Thank you thank you madam. Madam, ನಿಮ್ಮ ಓಟು ಯಾರಿಗೆ?
ಗಿಲ್ಲಿ ಅವರಿಗೆ ನಮ್ಮ ಓಟು.
ಗಿಲ್ಲಿ ಅವರು ಗೆಲ್ತಾರ?
ಹಾ, ಗೆಲ್ತಾರೆ.
Thank you thank you madam.
ಹ್ಮ್, ಸರಿ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ.
Sir Basavaraj sir, Bigg Boss ಕಾರ್ಯಕ್ರಮ ನೋಡ್ತೀರಾ?
ಹಾ, ಬಿಗ್ ಬಾಸ್ ಡೈಲಿ ನೋಡ್ತೀವಿ ಸರ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ ಸರ್.
ಸರ್, ಯಾಕೆ ಸರ್ ಎಲ್ರು ಗಿಲ್ಲಿ ಇಷ್ಟ ಗಿಲ್ಲಿ ಇಷ್ಟ ಅಂತಾರೆ, ನಾನು ಯಾಕೆ ಅವರೇ ಇಷ್ಟ?
ಸರ್, ಗಿಲ್ಲಿ ಪರ್ಫಾರ್ಮೆನ್ಸ್ ಭಾರಿ ಚೆನ್ನಾಗಿದೆ, ಅವ್ರ ಜೋಕ್ಸ್ ಇದೆ, ಮತ್ತೆ ಅವ್ರ ಆಟನೂ ಚೆನ್ನಾಗಿದೆ, ಅವ್ರ ಕಾಮಿಡಿನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಆದ್ರಿಂದ ಗಿಲ್ಲಿನೇ ಇಷ್ಟ ಸರ್.
ಹೌದು ಸರ್, ಇವರು ರಕ್ಷಿತಾ ಅವರು, ಹಾಗೆ ಆ, ಧನುಷ್, ಅಭಿಷೇಕ್, ಆ, ರಘು, ಆ, ಅಶ್ವಿನಿ ಮೇಡಮ್. ಹೌದು, ಅಶ್ವಿನಿ ಮೇಡಮ್ ಅವರು ಜಗಳ ಆಡೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಇದಕ್ಕೇನ್ ಹೇಳ್ತೀರಾ?
ನಮ್ಮ ಸರ್ ಅಶ್ವಿನಿ ಅವರು ಆಡ್ತಾರೆ, ಸ್ವಲ್ಪ ಮುಂಗೋಪ ಜಾಸ್ತಿ ಅಷ್ಟೇ. ಮುಂಗೋಪ ಬಿಟ್ರೆ ಭಾರಿ ಚೆನ್ನಾಗಿ ಆಡ್ತಾರೆ, ಬಾಕಿಯವರೆಲ್ಲ ಚೆನ್ನಾಗಿ ಆಡ್ತಾರೆ ಎಲ್ಲರೂ.
ಹ್ಮ್
ಅದ್ರಲ್ಲಿ ಅಷ್ಟರಲ್ಲೆಲ್ಲ ಆಗಿ ಹೆಚ್ಚು ಕಮ್ಮಿ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಂತ ನಾವು ಹೇಳ್ತೀವಿ ಸರ್.
ಸರ್, ಏನ್ ಸರ್ ಭವಿಷ್ಯ ನುಡಿದು ಬಿಟ್ಟಿದ್ದೀರಿ? ಏನೋ ಹಳೆ ಬಿಡಲ್ ಇದೀನಿ, ಭವಿಷ್ಯ ನಿಮ್ ಭವಿಷ್ಯ ನಿಜ ಆದ್ರೆ ಆಗ್ಬೋದೇನೋ, ಇಲ್ಲ ಏನಾಗುತ್ತ ನೋಡೋಣ ಸರ್.
ಹಾಗೆ ಆಗತ್ತೆ ಸರ್, ಭವಿಷ್ಯ ನಿಜ ಏನಿಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ಗಿಲ್ಲಿ ಅವರು winner sir.
Super sir, super sir. Sir, ನಿಮ್ಮ ಓಟು?
ಗಿಲ್ಲಿ.
ಗಿಲ್ಲಿ. ಸರ್, ನಿಮ್ಮ ಓಟು?
ಸರ್, ಗಿಲ್ಲಿಗೆ.
ಸರ್, ತುಂಬಾ ಧನ್ಯವಾದಗಳು, ತುಂಬಾ ಚೆನ್ನಾಗಿ ಮಾತಾಡಿದ್ರ.
ಹೌದು sir.
Thank you sir.
Thank you sir.
Madam ನಮಸ್ತೆ.
ನಮಸ್ತೆ.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಗಿಲ್ಲಿ ಇಷ್ಟ.
ಎಲ್ಲ ಮೇಡಮ್, ಎಲ್ರು ಗಿಲ್ಲಿ ಇಷ್ಟ ಗಿಲ್ಲಿ ಇಷ್ಟ ಅಂತಾರೆ, ಯಾಕೆ ಮೇಡಮ್ ಗಿಲ್ಲಿ?
ಅವ್ನ್ ಚೆನ್ನಾಗಿ ಆಟ ಆಡ್ತಾನಲ್ಲ ಅದಕ್ಕೆ.
ಬೇರೆ ಯಾರು ಚೆನ್ನಾಗಿ ಆಟ ಆಡ್ತಾರೆ?
ಆಟ ಆಡ್ತಾರೆ, ಆದ್ರೂ ಚೆನ್ನಾಗಿ ಆಟ ಆಡ್ತಾನ ಅವ್ನು.
ಅಂದ್ರೆ ಗಿಲ್ಲಿನೇ ಚೆನ್ನಾಗಿ ಆಟ ಆಡ್ತಾನೆ. ಹೌದು ಮೇಡಮ್, ಈ ಬಾರಿ ಇವರು ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅವರ ಕ್ಯಾಪ್ಟನ್ಸಿನ ಚೆನ್ನಾಗಿ ನಿಭಾಯಿಸ್ಬೋದಾ?
ಹ್ಮ್, ನಿಭಾಯಿಸ್ಬೋದು.
ಆ, ಹಾಗೆ ಮೇಡಮ್, ನಿಮ್ಮ ಓಟ್ ಯಾರಿಗೆ?
ನಮ್ಮ ಓಟ್ ಗಿಲ್ಲಿಗೆನೆ.
ಗಿಲ್ಲಿ ಗೆಲ್ತಾರ?
ಹಾ, ಗೆಲ್ತಾರೆ.
Thank you thank you madam.
Thank you.
Sir ನಮಸ್ತೆ ಸರ್, ನಿಮ್ಮ ಹೆಸರು?
ದಿವಾಕರ್ ಅಂತ.
ದಿವಾಕರ್ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಜನಗಳಂದ್ರೆ ಎಲ್ಲ ಇಷ್ಟನೇ. ಅಂದ್ರೆ ನಾವು ಪಾಪ ಅವರು ಗಿಲ್ಲಿ ಅವರು ಅಡ್ರೆಸ್ ಪ್ರೂಫ್ ಏನಿರ್ಲಿಲ್ಲ, ಅವ್ರು ಬರ್ಬೇಕಂತ ಇಷ್ಟಪಡ್ತೀವಿ ಸರ್.
ಹಾ ಹೌದು. ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಬರ್ತಾ ಇದೆ?
ಚೆನ್ನಾಗಿ ಬರ್ತಾ ಇದೆ ಸರ್, ಚೆನ್ನಾಗಿ ಬರ್ತಾ ಇದೆ.
ಹ್ಮ್
ಅವ್ರು ಗಿಲ್ಲಿ ಒಬ್ಬ ಅವ್ರು ಇರೋದ್ರಿಂದ ಎಲ್ಲ ಚೆನ್ನಾಗಿ ಆಡ್ತಾ ಇದಾರೆ, ನೋಡ್ತಾ ಇದೀವಿ, ಚೆನ್ನಾಗಿ ಬರ್ತಾ ಇದಾರೆ.
ಹ್ಮ್. ಹೌದು. ಏ, ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ ಕಾರ್ಯಕ್ರಮನ?
ಸುದೀಪ್ ಸರ್ ಚೆನ್ನಾಗಿ ನಡ್ಸ್ಕೊಡ್ತಾರೆ ಸರ್, ಅವ್ರ ಪರವಾಗಿಲ್ಲ ನಿಜ.
ಹೌದಾ? ಹ್ಮ್. ಹಾಗೆ ಅವರ ಡ್ರೆಸ್ಗಳು ಹೇಗೆ ಹಾಕೊಂಡ್ ಬರ್ತಾರೆ ಕಾರ್ಯಕ್ರಮಕ್ಕೆ ಬಂದ್ರೆ?
ಅವರು ಎಲ್ಲ ಫ್ಯಾಷನ್, ಈಗ ಇರೋದೆಲ್ಲ ಫ್ಯಾಷನ್, ಒಳ್ಳೆ ಒಳ್ಳೆ ಡ್ರೆಸ್ಗಳು ಹಾಕೋ ಬರ್ತಾರೆ.
ಹ್ಮ್ ಹ್ಮ್
ಅವೆಲ್ಲ ಮಾತಾಡ್ಬೇಕಂದ್ರೆ ಅವರು ಹೀರೋರು ಅಲ್ಲ.
ಹ್ಮ್. ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕಂತ ನಿಮ್ಗೆ ಇಷ್ಟ?
ನಮಗೆ ಗಿಲ್ಲಿ ಅವ್ರು ಆಗ್ಬೇಕಂತ ಇಷ್ಟ ಸರ್.
ನಿಮ್ಮ ಓಟ್ ಯಾರಿಗೆ?
ನಾವು ಗಿಲ್ಲಿ ಅವ್ರಿಗೆ ಹಾಕೋದು.
Super super sir. Sir ನಮಸ್ತೆ, ನಿಮ್ಮ ಹೆಸರು?
ಕೃಷ್ಣ ಅಂತ.
ಕೃಷ್ಣ ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಸರ್?
ಹೌದು, ನೋಡ್ತಾ ಇದ್ದೀನಿ.
ಸರ್, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಸೂಪರ್ ಆಗಿದೆ ಕಾರ್ಯಕ್ರಮ ಮಾತ್ರ, ಸಖತ್ ಚೆನ್ನಾಗಿ ಬರುತ್ತೆ.
ಹಾ ಸರ್.
ಅದರಲ್ಲಿ ನಮ್ಗೆ ಇಷ್ಟ ಆದವರು ಅದ್ರಲ್ಲಿ ನಮ್ಗೆ ಗಿಲ್ಲಿ ಗಿಲ್ಲಿಯರೇ ಗಿಲ್ಲಿಯರೇ ವಿನ್ ಆಗೋದು.
ಗಿಲ್ಲಿನೇ ಯಾಕೆ ಗಿಲ್ಲಿನ ಗಿಲ್ಲಿನೇ ಯಾಕೆ ಇಷ್ಟ ಸರ್?
ಇಲ್ಲ, ಸಖತ್ ಚೆನ್ನಾಗಿ ಆಡ್ತಾರೆ, ಎಲ್ಲರಿಗೂ ಚೆನ್ನಾಗಿ ಇದು ಮಾಡಿ ಕೋಆಪರೇಟ್ ಮಾಡ್ತಾರೆ, ಚೆನ್ನಾಗಿ ಸಖತ್ ಮಾಡ್ತಾರೆ, ಸೂಪರ್ ಆಗಿ ಮಾಡ್ತಾರೆ.
ಹಾ ಸರ್, ಕಾವ್ಯ, ಆಮೇಲೆ ಧನುಷ್, ಅಭಿಷೇಕ್, ರಘು, ಜಾಹ್ನವಿ, ಅಶ್ವಿನಿ ಮೇಡಮ್ ಇವರೆಲ್ಲ ಇದಾರಲ್ಲ ಸರ್, ಇವರೆಲ್ಲ ಹೇಗ್ ಆಡ್ತಾರೆ?
ಅವರೆಲ್ಲ ಪರವಾಗಿಲ್ಲ ಅನ್ಸುತ್ತೆ. ಅದ್ರಲ್ಲಾಗಿ ಎಲ್ಲರಿಗಿಂತ ಸೂಪರ್ ಅಂದ್ರೆ ಗಿಲ್ಲಿ.
ಗಿಲ್ಲಿ. ಹೌದು ಸರ್, ಗಿಲ್ಲಿ ಅವರು ಈ ಸರಿ ಗೆಲ್ತಾರ ಸರ್?
ಪಕ್ಕ ಗೆಲ್ತಾರೆ, ನೂರಕ್ಕೆ ನೂರು ಗೆಲ್ತಾರೆ.
ನಿಮ್ಮ ಓಟು ಸರ್?
ನಮ್ಮ ಓಟ್ ಗಿಲ್ಲಿಗೆ.
ಓ ಸೂಪರ್ ಸರ್. ಅಂದ್ರೆ ಗೆಲ್ತಾರ ಮೇಲೆ ಗಿಲ್ಲಿನೇ ಗಿಲ್ಲಿಗೆ ಓಟ್ ಹಾಕ್ತೀರ ಅಂತ ಹೇಳ್ತಾ ಇದ್ದೀರಾ.
ಹೌದೌದು, ನೂರಕ್ಕೆ ನೂರು ಗಿಲ್ಲಿನೇ ಗೆಲ್ಲೋದು. ನಾವು ಓಟ್ ಹಾಕೋದು ಅವರಿಗೆ.
ಹಾ ಹೌದು ಸರ್, ಈ ಹಳೆ ಬೀಡಿನ ಜನತೆ ಗಿಲ್ಲಿನ ಗೆಲ್ಲಿಸ್ತಾರ ಸರ್?
ಪಕ್ಕ ನೂರಕ್ಕೆ ನೂರು ಗೆಲ್ಸ ಗೆಲ್ತಾರೆ. ಇಡೀ ಕರ್ನಾಟಕನೇ ಗೆಲ್ಸುತ್ತೆ, ಹಳೆ ಬಿಡ ಅಂತಲ್ಲ, ಕರ್ನಾಟಕನೇ ಗೆಲ್ಸುತ್ತೆ.
ಸೂಪರ್ ಸೂಪರ್ ಆಗಿ ಆಡ್ತಾರೆ.
ಸೂಪರ್ ಆಗಿ ಆಡ್ತಾರೆ. ಹ್ಮ್
ಹೌದು ಸರ್, ಇನ್ನು ಇನ್ನು ಈಗ ಆಲ್ರೆಡಿ ಐವತ್ತು ದಿನ ಆಗೋಯ್ತು, ಇನ್ನು ಸೆಕೆಂಡ್ ಹಾಫ್ ಇಲ್ಲಿಂದ ಆಟ ಸಿಕ್ಕಾಪಟ್ಟೆ ಜೋರಾಗುತ್ತೆ ಅಂತ ಕೇಳ್ಪಟ್ಟೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿ ಆಡ್ತಿದ್ದಾರೆ, ಎಲ್ಲರೂ ಸಹ ಚೆನ್ನಾಗಿ ಆಡ್ತಿದ್ದಾರೆ. ಅದ್ರಲ್ಲ ಸುಮಾರು ಪರವಾಗಿಲ್ಲ ಅಂತವ್ರು ಗಿಲ್ಲಿ ಪರವಾಗಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ತುಂಬಾ ಧನ್ಯವಾದಗಳು sir.
Thank you.
Sir ನಮಸ್ತೆ.
ಸರ್ ನಮಸ್ತೆ.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಸರ್?
ಹೌದು ಸರ್, ನೋಡ್ತೀವಿ.
ಮೊಟ್ಟ ಮೊದಲಿಗೆ ನಿಮ್ಮ ಹೆಸರು?
ಸರ್, ಬಾಲಾಜಿ ನಾಯಕ್ ಅಂತ.
ಬಾಲಾಜಿ ನಾಯಕ್ ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ ಸರ್?
ತುಂಬಾ ಚೆನ್ನಾಗಿ ಮಾಡ್ತಾ ಇದೆ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಸರ್, ನನಗೆ ಧನುಷ್ ಇಷ್ಟ.
ಓ, ಧನುಷ್ ಯಾಕೆ ಇಷ್ಟ?
ಪರವಾಗಿಲ್ಲ, ಒಳ್ಳೆ ವ್ಯಕ್ತಿ, ಹಾಗಾಗಿ ಒಳ್ಳೆ ಇಷ್ಟ.
ಹಾ ಸರ್, ಧನುಷ್ ಅವರು ಈ ಬಾರಿ ಕ್ಯಾಪ್ಟನ್ ಆಗಿದ್ದಾರೆ, ಅವರು ಈ ಕ್ಯಾಪ್ಟನ್ಸಿನ ಚೆನ್ನಾಗಿ ನಿಭಾಯಿಸಬಹುದು ಅಂತ ನಿಮಗೆ ನಂಬಿಕೆ ಇದೆಯಾ?
ನಿಮ್ಮ ನಿಮ್ಮ ಒಂದು ನಂಬಿಕೆ ಇದೆ.
ಹಾ
ಧ್ರುವ ಪಾಪ ಅವನು ಒಳ್ಳೆ ವ್ಯಕ್ತಿ, ಅವ್ರ ಕಡೆ ಅವ್ನ ಕಡೆ ಗಲಾಟೆ ಜಾಸ್ತಿ. ಎಲ್ಲರೂ ಅಷ್ಟೇ ಗಲಾಟೆ ಎಲ್ಲ ಗಲಾಟೆ ಎಲ್ಲ.
ಹಾ ಹಾ
ಮ- ನಿನ್ನೆ ಧನುಷ್ ಅವರೆಲ್ಲ ಸೇರ್ಕೊಂಡು ಗಲಾಟೆ ಬಿದ್ರ ಆ ಊಟ ತಿಂಡಿ ಬಗ್ಗೆ ಎಲ್ಲ ಸುಮ್ಮನೆ ಏನೋ ಹೇಳಿದಂತ ಗಲಾಟೆ ಜಾಸ್ತಿ ಆಯ್ತು.
ಹಾ ಹೌದೌದು. ಹ್ಮ್ ಹ್ಮ್ ಒಟ್ಟು ಸರ್, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು?
ಹಾ, ಆ ಥರ. ಸರ್, ಈ ಸಲ ಯಾರು ಆಗ್ಬೇಕು ಅಂತ ಹೇಳಕ್ಕಾಗಲ್ಲ ಸರ್ ಅಂತ ಇದಿದೆ.
ಹ್ಮ್
ಅವ್ ಎಲ್ಲರೂ ಗಲಾಟೆ ಜಾಸ್ತಿ ಆಗ್ತಾ ಇದೆ, ಅದ್ ನೋಡೋಕ್ಕೂ ತುಂಬಾ ಕಷ್ಟ ಇದೆ.
ಹ್ಮ್ ಹ್ಮ್ ಅಂದ್ರೆ ನಿಮಗೆ ಮನೇಲಿ ಗಲಾಟೆ ಆಗ್ಬಾರ್ದು, ಸ್ಮೂತ್ ಆಗಿ ನಡ್ಕೊಂಡು ಹೋಗ್ಬೇಕು.
ಗಲಾಟೆ ಆಗ್ಲಿ ತೊಂದರೆ ಇಲ್ಲ, ಅವೆಲ್ಲ ಕಾಮನ್. ಬಟ್ ಯಾವ ತರ ಮಾತಾಡ್ಬೇಕನ್ನೋದು ಗೊತ್ತಿಲ್ಲ ಸರ್ ಅವರಿಗೆಲ್ಲ ಆ ತರ. ಈಗ ಹೋದ್ ಸಲ ಇವ್ರಿಗೆ ಇನ್ನಾದ್ರು ಯಾರು ಹನುಮಂತು, ಅವನು ಸೈಲೆಂಟ್ ಆಗಿದ್ದು ಇನ್ನು ಇನ್ನಾದ್ರು ಇವ್ರು ಹಂಗಲ್ಲ ಸರ್, ಬರೀ ಗಲಾಟೆ ಹಾ, ಗಲಾಟೆ ಆ ತರ ಆಯ್ತು ಸರ್. ಹೌದು.
ಹೌದು ಸರ್, ನಿಮ್ಮ ನೆಚ್ಚಿನ ಆ, ಸ್ಪರ್ಧಿ ಧನುಷ್ ಅಂತ ಹೇಳ್ತೀರಾ? ಧನುಷ್ ಅವರು ಬಿಗ್ ಬಾಸ್ ವಿನ್ನರ್ ಆಗ್ತಾರಾ?
ನೋಡ್ಬೇಕು ಸರ್, ಕಾಯ್ಬೇಕು, ಕಾಯ್ಬಿಟ್ಟು ನೋಡೋಣ ಯಾರ್ಯಾರು ಆಗ್ತಾರೆ ಮುಂದೆ ಗೊತ್ತಾಗತ್ತೆ. ಹೌದು, ಎಲ್ಲ ನಮ್ಮ ಇವ್ರು ಇದಾರಲ್ಲ ಬಿಗ್ ಬಾಸ್ ಅವರೆಲ್ಲ ನೋಡ್ಬಿಟ್ಟು ನೋಡ್ತಾರೆ, ಎಲ್ಲ ಅವರೇ ಕೊಡಬೇಕಲ್ಲ ಹಾಗೆ.
ಹೌದು, ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ ಸರ್ ಕಾರ್ಯಕ್ರಮ?
Sir Sudeep sir okay sir, ಅದ್ರ ಬಗ್ಗೆ ಮಾತಾಡಿಲ್ಲ ನಾವು, ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದಾರೆ. ಹೌದು.
ತುಂಬಾ ಧನ್ಯವಾದಗಳು sir.
Okay sir, thank you sir. Okay, thank you.